ಅದಕ್ಕೆ ರೀ ನಮ್ಗೆ ಮರಾಠಿನಲ್ಲಿ ಮಾತಾಡಕ್ಕೆ ಯಾಕಂದ್ರೆ ಸರ್ ಸರಿ ಮಾ ಕನ್ನಡ ಬರಂಗಿಲ್ಲ ನಾ ಟ್ರೈ ಮಾಡ್ತೇವೆ ನಮ್ಮ ಖಾನಾಪುರ್ ತಾಲೂಕ ಅದ ಖಾನಾಪುರ್ ಅಂದ್ರೆ ಒಂದ್ ಸೈಡ್ ಗೋವಾ ಸಿಮಾ ಬರ್ತರಿ ಮತ್ತ महाराष्ट्र अद कारण इले मराठी कोकणी जास्त ना यावाग मतदान डोंट वरी माताडी जेव्हा आम्ही मतदान मागायला जातो तेव्हा सगळे हे लिडर मराठीमध्ये बोलतात त्यावेळेला आपणाला मराठी पाहिजे आध okay. आद कारण इल्ली अदे, अदे करन... इली इरोद

ಟೂ ಹಂಡ್ರೆಡ್ ಸಿಕ್ಸ್ ಮರಾಠಿ ಸ್ಕೂಲ್ ಅದಾರೆ ಇಲ್ಲೇ ಕಲಿತಾರೆ ಎಲ್ಲ ಮರಾಠಿ ಆಯ್ತು ಮತ್ತ ಥರ್ಡ್ ಲ್ಯಾಂಗ್ವೇಜ್ ಥರ್ಡ್ ಲ್ಯಾಂಗ್ವೇಜ್ ಒಂದು ಸಬ್ಜೆಕ್ಟ್ ಇದೆ ಎಲ್ಲರಿಗೆ ಕನ್ನಡ ಅಭಿಮಾನ ಅದಾರೆ ಸರ್ ಕರೆಕ್ಟ್ ಯಾಕೆ ನೀವು ಅಂಗನವಾಡಿ ಟೀಚರ್ಗೆ ಕಂಡೀಷನ್ ಹಾಕಿದ್ರಿ ಅದ ಹೇಳಬೇಕು ಸೌದಿ ಸಾಹೇಬ್ ಓಕೆ ಆಯ್ತು ಮತ್ತೆ ಯಾಕೆ ಕಂಡೀಷನ್ ज्या गावामध्ये मराठी आहेत मराठी लहान मुलांना शिकवायला पाहिजे अंगणवाडी टीचर्स ओके कनड टीचर होंग इवितर कनड टीचर हो कनड टीचर्स हो टीचर सर कनड टीचर हा ह्या मराठी टीचर् ओके मराठी स्कूल मराठी टीचर हा ओके अद हुबळी धारवाड ನಲ್ಲಿ ನೀರ್ ಈಗ ಒಂದ ನೀರು ಕುಡಿಯುವ ನೀರು ಇಲ್ಲ ಕೋನ್ ರೆಡ್ಡಿ ಸಾಹೇಬ್ ಹೇಳ್ತಾರೆ ಕಳಸಾ ಬಂಡೂರ ಜಲ್ದಿ ಆಗಬೇಕು ಈಗ ನೀವು ಖಾನಾಪುರ್ಗೆ ನೀರ್ ಕೊಟ್ಟಿಲ್ಲ ಅಂದ್ರೆ ಯಾವಾಗ ಕಳಸಾ ಬಂಡೂರ ಆಗಂಗಿಲ್ಲ ಆಯ್ತು ಖಾನಾಪುರ್ಗೆ ನೀರು ಬೇಕು ಈಗ ಹದ ಕಂಡೀಷನ್ ನಾ ಕಂಡ ಮಾತಾಡ್ತೇವೆ ಈ ಎಲ್ಲಾ ಫೆಸಿಲಿಟಿ ನೀವು ಎಲ್ಲಾ ತಾಲೂಕಾಗೆ ಕೊಡ್ತೀರಿ ಆಯ್ತು ಇಲ್ಲಿ ಮಾತಾಡಿ ಯಾ ನೋಡಿ ನೀವು ಶಾರ್ಟ್ ಸರ್ಕ್ಯೂಟ್ ಆಗ್ತದೆ ರೀ ಕರೆ ನೋಡಿ ಇಲ್ಲ ಈಗ ಭಾಷೆನಲ್ಲಿ ಇದು ರಾಜಕಾರಣ ಮಾಡ್ತಾರೆ ಆಯಿತು ನೆಕ್ಸ್ಟ್ ರಾಜಕಾರಣ ಅಂದ್ರೆ ಭಾಷೆನಲ್ಲಿ ಯಾಕೆ ಮಾಡಿ ಚೆನ್ನಾಗಿ ಮಾತಾಡಿ ಎರಡು ಪ್ರಶ್ನೆ ಮತ್ತೆ ಸರ ಓಕೆ ಕಳಸಾ ಬಂಡೂರ ಅಪೇಕ್ಷೆಯ ಇಲ್ಲೇ ಕಾಟಗಾಳಿನಲ್ಲಿ ಒಂದು ದೊಡ್ಡ ಡ್ಯಾಮ್ ಆಗಬಹುದು ಈ ಜಲ್ದಿ ಓಕೆ ಈಗ ಡ್ಯಾಮ್ ಮಾಡಿದ್ರೆ

ರೋಡ್ ಬಗ್ಗೆ ಸರ್ ನೈನ್ ಹಂಡ್ರೆಡ್ ಕಿಲೋಮೀಟರ್ ರೋಡ್ ಟೋಟಲ್ ಟೋಟಲ್ ಅದ್ರ ಒಂದ ರೋಡ್ ಸರಿ ಇಲ್ಲ ಓಕೆ ಈಗ ನಿಮ್ಗೆ ಅಂಗನವಾಡಿ ಸಮಸ್ಯೆ ಕುಡಿಯೋ ನೀರಿನ ಸಮಸ್ಯೆ ಮತ್ತೆ ನಿಮ್ಮ ರಸ್ತೆ ಸಮಸ್ಯೆ ಎಲ್ಲ ಸಮಸ್ಯೆ ಭೀಮಗಡ ಅಭಿಯಾರ ಮಾಡಿದ್ರೆ ಒಳಗ ಆಯ್ತು ಸಣ್ಣ ಸಣ್ಣ ಊರ ಆಯ್ತು ಈಗ ಗವಾರಿ ಕೊಂಗಳ ಅಂತ ಒಂದ ರೋಡ್ ಇಲ್ಲ ಆಯ್ತು ಈ ಅಂದಮಾನ್ ನಲ್ಲಿ ಇರ್ತಾರಲ್ಲ ಈ ಪ್ರಕಾರ ಇರ್ತಾರ ಆಯ್ತು ಈಗ ನೀವು ಉತ್ತಮ ಸಲಹೆ ಕೊಟ್ಟಿದ್ರಿ ಮುಖ್ಯಮಂತ್ರಿ ಸಾಹೇಬ್ ಯಾವ ಟೈಮ್ ಎಲ್ಲಾ ಕೆಲಸ ಚೆನ್ನಾಗಿ ಕೊಟ್ಟಿದ್ರಿ ಈಗ ಓಕೆ ಇದು ಈಗ ನಮಗೆ ಆಯ್ತು ಇದು ನೀವು ಸದಸ್ಯರಿದ್ದೀರಿ ನಿಮಗೆ ಮಾತಾಡೋದ್ರ ಹಕ್ಕಿದೆ ನಾವು ಅದನ್ನು ಕೊಟ್ಟಿದ್ದೇನೆ ನೀವು ಕನ್ನಡದಲ್ಲಿ ಭಾಳ ಚೆನ್ನಾಗಿ ನಮಗೆ ಸ್ವಲ್ಪ ಕಷ್ಟದ ಚೆನ್ನಾಗಿ ತಾವು ಮಾತಾಡಿದ್ದೀರಿ ಈಗ ನಿಮ್ಮೆಲ್ಲ ಕೇಳಿ ಸಾಗಬೇಕಾದ್ರೆ ಜನವರಿ ನೀವು ಅಧಿವೇಶನ ಬರುವಾಗ ಕನ್ನಡದಲ್ಲಿ ಅದ್ಭುತವಾಗಿ ಭಾಷಣ ಮಾಡಬೇಕು ಐದರಲ್ಲಿ ಅದಕ್ಕೆ ಎಲ್ಲ ಕೂಡ ಚೆನ್ನಾಗಿ ಆಗ್ತದೆ ಮತ್ತು ಎಲ್ಲ ಸದಸ್ಯ ಲಕ್ಷ್ಮೀ ಸಾವ್ದೀರಿಗೆ ಹೇಳೋದಿಷ್ಟೇ ಕನ್ನಡ ಭಾಷೆ ಬೆಳಿಬೇಕಾದ್ರೆ ಇನ್ನೊಂದು ಭಾಷೆಯನ್ನು ದ್ವೇಷಿಸಬೇಡಿ

ಕಳೆಯದಾಗಿ ಗಣೇಶ ಮಾತಾಡಿ ಅಧ್ಯಕ್ಷರೇ ಒಂದೇ ಮಾತಂತ ಉತ್ತರ ಕರ್ನಾಟಕ ಬಗ್ಗೆ ಒಂದು ಸೆಕೆಂಡ್ ಅವಕಾಶಕ್ಕೆ ತಮ್ಗೆ ಧನ್ಯವಾದವನ್ನು ಹೇಳುತ್ತಾ ವಿಶೇಷವಾಗಿ ಮೂರ್ ನಮ್ಮ ಕ್ಷೇತ್ರ ಆಗ್ಲಿ ಇಡೀ ನಮ್ದು ಪ್ರತ್ಯೇಕ ಜಿಲ್ಲಾ ಚುಕ್ಕೋಡಿ ಆಗ್ಬೇಕಂತ